ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ನಾವು ದಿನನಿತ್ಯ ಬಳಸುವ ಹಾಗೂ ಆಧುನಿಕ ಮಾನವನ ಜೀವನದ ಅವಿಭಾಜ್ಯ ಅಂಗವಾಗಿರುವ ಪ್ಲಾಸ್ಟಿಕ್ ವಸ್ತುಗಳು ಮರುಬಳಕೆಯ ಏಳು ಹಂತಗಳು ಹಾಗೂ ಅವುಗಳನ್ನು ಯಾವ ಯಾವ ಪದಾರ್ಥಕ್ಕೆ ಬಳಸಬಹುದು ಅಥವಾ ಬಳಸಬಾರದು ಎಂಬುದರ ಬಗೆಗೆ ಒಂದು ಕಿರು ಮಾಹಿತಿ ಪಟ್ಟಿ. ಬನ್ನಿ ನೇರವಾಗಿ ವಿಷಯಕ್ಕೆ ಹೋಗ್ಬಿಡುವ. ಪ್ಲಾಸ್ಟಿಕ್ ಮರು ಉತ್ಪಾದನೆಯಲ್ಲಿ ಬಳಸುವ ಏಳು ಚಿಹ್ನೆಗಳು ಮತ್ತು ಅವುಗಳ ಅರ್ಥಗಳು. ನಾವು ಪ್ಲಾಸ್ಟಿಕ್ ಬಳಸಿ ತಿನ್ನುತ್ತೇವೆ, ಕುಡಿಯುತ್ತೇವೆ ಮತ್ತು ಉಸಿರಾಡುತ್ತೇವೆ. ನಾವು ಇಷ್ಟಪಡುತ್ತೇವೋ ಇಲ್ಲವೋ ಇದು ವಾಸ್ತವ. ಪ್ಲಾಸ್ಟಿಕ್ ನಮ್ಮ ಜೀವನದಲ್ಲಿ ಸರ್ವವ್ಯಾಪಿಯಾಗಿದೆ. ಬಹುತೇಕ ಎಲ್ಲಾ ಆಹಾರ, ಬಟ್ಟೆ, ಗೃಹೋಪಯೋಗಿ ಉತ್ಪನ್ನಗಳು ಮತ್ತು ಪಟ್ಟಿ ಅನಿರ್ದಿಷ್ಟವಾಗಿ ಮುಂದುವರಿಯಬಹುದು, ಪ್ಲಾಸ್ಟಿಕ್ನಲ್ಲಿ ಪ್ಯಾಕ್ ಮಾಡಲಾಗುತ್ತದೆ. ಒಂದೇ ವರ್ಷದಲ್ಲಿ ನಾವು ನಾನೂರ ಎಂಬತ್ತು ಪ್ಲಾಸ್ಟಿಕ್ ಬಾಟಲಿಗಳನ್ನು ಬಳಸುತ್ತೇವೆ ಎಂದು ಅಧ್ಯಯನಗಳು ತೋರಿಸುತ್ತವೆ. ಅವುಗಳಲ್ಲಿ ಎಷ್ಟು ಅನ್ನು ನೀವು ಮರುಬಳಕೆ ಮಾಡುತ್ತೀರಿ? ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ, ಮರುಬಳಕೆ ಮಾಡುವುದು ಹೇಗೆ ಮತ್ತು ಯಾವ ರೀತಿಯ ಪ್ಲಾಸ್ಟಿಕ್ ಅನ್ನು ಮರುಬಳಕೆ ಮಾಡಬಹುದು ಎಂದು ನಿಮಗೆ ತಿಳಿದಿದೆಯೇ? ಪ್ಲಾಸ್ಟಿಕ್ ಅನ್ನು ತಯಾರಿಸುವ ಹಲವಾರು ರೀತಿಯ ವಸ್ತುಗಳಿವೆ ಮತ್ತು ಪ್ರತಿಯೊಂದೂ ತನ್ನದೇ ಆದ ಚಿಹ್ನೆಯನ್ನು ಹೊಂದಿದೆ. ನಾವು ಅವುಗಳನ್ನು ತಿಳಿದಿದ್ದರೆ, ಯಾವ ಪ್ಯಾಕೇಜಿಂಗ್ ಅನ್ನು ಮರುಬಳಕೆ ಮಾಡಬಹುದು ಮತ್ತು ಯಾವುದನ್ನು ಮರುಬಳಕೆ ಮಾಡಲು ಸಾಧ್ಯವಿಲ್ಲ ಎಂದು ನಮಗೆ ತಿಳಿಯುತ್ತದೆ. ಅವರ ಮಾರ್ಗದರ್ಶಿ ಇಲ್ಲಿದೆ. ಪ್ರಸಿದ್ಧ ಪಿಟಿ ಅಥವಾ ಪಿಟಿ, ಎಚ್ಡಿಪಿಇ, ಹಾಲು ಅಥವಾ ಮಾರ್ಜಕಗಳಿಗೆ ಪ್ಲಾಸ್ಟಿಕ್. ವಿ ಅಥವಾ ಪಿವಿಸಿ ಪ್ಲಾಸ್ಟಿಕ್, ಪ್ಲಾಸ್ಟಿಕ್ನ ಅತ್ಯಂತ ವಿಷಕಾರಿ ಪ್ರಕಾರಗಳಲ್ಲಿ ಒಂದಾಗಿದೆ. ಎಲ್ಡಿಪಿಇ, ಮೃದು ಮತ್ತು ಹೊಂದಿಕೊಳ್ಳುವ ಪ್ಲಾಸ್ಟಿಕ್. ಪಿಪಿ, ಪ್ಯಾಕ್ ಮಾಡಿದ ಪ್ಲಾಸ್ಟಿಕ್. ಪಿಎಸ್ ಪಾಲಿಸ್ಟೈರೀನ್ ಪ್ಲಾಸ್ಟಿಕ್ ಅನ್ನು ತಪ್ಪಿಸಬೇಕು. ಬೇರೆ ಯಾವುದೇ ರೀತಿಯ ಪ್ಲಾಸ್ಟಿಕ್. ಪ್ರಸಿದ್ಧ ಪಿಟಿ ಅಥವಾ ಪಿಟಿ. ನೀವು ಸುತ್ತಲೂ ನೋಡಿದರೆ, ನೀವು ಖಂಡಿತವಾಗಿಯೂ ಪಿಟಿ ಎಂದು ಕರೆಯಲ್ಪಡುವ ಪಾಲಿಥಿಲೀನ್ ಟೆರೆಫ್ಥಾಲೇಟ್ ಕಂಟೇನರ್ ಅನ್ನು ನೋಡುತ್ತೀರಿ. ಇದು ಬಿಸಾಡಬಹುದಾದ ಪಾತ್ರೆಗಳಿಗೆ ಬಳಸುವ ಅತ್ಯಂತ ಸಾಮಾನ್ಯ ಪ್ಲಾಸ್ಟಿಕ್ ಆಗಿದೆ, ಏಕೆಂದರೆ ಇದು ಮರುಬಳಕೆ ಮಾಡಲು ಸುಲಭ ಮತ್ತು ಕಡಿಮೆ ಉತ್ಪಾದನಾ ವೆಚ್ಚವನ್ನು ಹೊಂದಿದೆ. ಈ ರೀತಿಯ ಪ್ಲಾಸ್ಟಿಕ್ನ ಸಂಕೇತವು ತ್ರಿಕೋನವನ್ನು ರೂಪಿಸುವ ಮೂರು ಬಾಣಗಳು, ಮಧ್ಯದಲ್ಲಿ ಸಂಖ್ಯೆ ಒಂದು ಇದೆ. ನೀವು ಈ ಚಿಹ್ನೆಯನ್ನು ನೋಡಿದಾಗ, ಕಂಟೇನರ್ ಅನ್ನು ಸುಲಭವಾಗಿ ಮರುಬಳಕೆ ಮಾಡಬಹುದು ಎಂದು ನೀವು ತಿಳಿಯಬಹುದು. ಪಿಟಿ ಬಾಟಲಿಗಳಲ್ಲಿ ಪ್ಯಾಕ್ ಮಾಡಲಾದ ಉತ್ಪನ್ನಗಳು ಸೇರಿವೆ. ತಂಪು ಪಾನೀಯಗಳು, ನೀರು, ಸಾಸ್ ಪಾತ್ರೆಗಳು, ಕೆಚಪ್, ಮಯೋನೈಸ್ ಇತ್ಯಾದಿ. ಮೌತ್ ವಾಶ್, ಸಸ್ಯಜನ್ಯ ಎಣ್ಣೆ. ಪಿಟಿ ಬಾಟಲಿಗಳನ್ನು ನಾವು ಹೇಗೆ ಮರುಬಳಕೆ ಮಾಡುತ್ತೇವೆ? ಪಿಟಿ ಬಾಟಲಿಗಳನ್ನು ಖಾಲಿ ಮಾಡಬೇಕು, ತೊಳೆಯಬೇಕು ಮತ್ತು ಸಂಗ್ರಹ ಕೇಂದ್ರಕ್ಕೆ ಕರೆದೊಯ್ಯಬೇಕು. ಹೆಚ್ಚಿನ ಸೂಪರ್ಮಾರ್ಕೆಟ್ಗಳು ಪ್ಯಾಕೇಜಿಂಗ್ ಸಂಗ್ರಹ ಸಾಧನಗಳನ್ನು ಹೊಂದಿವೆ ಮತ್ತು ಕೆಲವು ಮರುಬಳಕೆ ಮಾಡಿದ ಪಿಟಿ ಬಾಟಲಿಗಳಿಗೆ ಬದಲಾಗಿ ವೋಚರ್ಗಳು ಅಥವಾ ಇತರ ಬಹುಮಾನಗಳನ್ನು ಸಹ ನೀಡುತ್ತವೆ. ಪಿಟಿ ಬಾಟಲಿಗಳ ಮರುಬಳಕೆ ದರವು ತುಂಬಾ ಕಡಿಮೆ. ಈ ರೀತಿಯ ಪ್ಲಾಸ್ಟಿಕ್ ಅನ್ನು ಅದರ ಗುಣಲಕ್ಷಣಗಳನ್ನು ಕಳೆದುಕೊಳ್ಳುವ ಮೊದಲು ಹತ್ತು ಬಾರಿ ಮರುಬಳಕೆ ಮಾಡಬಹುದು.
ಇದು ಕೇವಲ ಇಪ್ಪತ್ತು ಶೇಕಡಾ ಮರುಬಳಕೆ ದರವನ್ನು ಹೊಂದಿದೆ. ಆರೋಗ್ಯದ ಅಪಾಯಗಳು. ಪಿಟಿ ಬಾಟಲಿಗಳು ಶಾಖಕ್ಕೆ ಒಡ್ಡಿಕೊಂಡಾಗ ಮಾತ್ರ ನಮ್ಮ ಆರೋಗ್ಯಕ್ಕೆ ಅಪಾಯವನ್ನುಂಟು ಮಾಡುತ್ತವೆ. ಅಂತಹ ಸಂದರ್ಭಗಳಲ್ಲಿ ಅವರು ವಾಕರಿಕೆ, ಅತಿಸಾರ ಮತ್ತು ಹೊಟ್ಟೆ ಹುಣ್ಣುಗಳಿಗೆ ಕಾರಣವಾಗುವ ವಿಷಕಾರಿ ಲೋಹವಾದ ಆಂಟಿಮೋನಿಯನ್ನು ಬಿಡುಗಡೆ ಮಾಡಬಹುದು. ಎಚ್ಡಿಪಿಇ ಹಾಲು ಅಥವಾ ಮಾರ್ಜಕಗಳಿಗೆ ಪ್ಲಾಸ್ಟಿಕ್. ಯಾವುದೇ ಮನೆಯಲ್ಲಿ ಅತ್ಯಗತ್ಯವಾದ ಮತ್ತೊಂದು ರೀತಿಯ ಕಂಟೇನರ್ ಎಚ್ಡಿಪಿಇ. ಇದು ಹೆಚ್ಚಿನ ಸಾಂದ್ರತೆಯ ಪಾಲಿಥಿಲೀನ್ ಅನ್ನು ಸೂಚಿಸುತ್ತದೆ. ಇದು ಬಾಳಿಕೆ ಬರುವ ಪ್ಲಾಸ್ಟಿಕ್ ಮತ್ತು ಪಿಟಿಗಿಂತ ಹೆಚ್ಚು ನಿರೋಧಕವಾಗಿದೆ. ಈ ಪ್ಲಾಸ್ಟಿಕ್ನ ಸಂಕೇತವು ಬಾಣಗಳಿಂದ ರೂಪುಗೊಂಡ ತ್ರಿಕೋನವಾಗಿದ್ದು, ಮಧ್ಯದಲ್ಲಿ ಸಂಖ್ಯೆ ಎರಡು ಇದೆ. ಇದು ಉತ್ತಮ ಉಷ್ಣ ಮತ್ತು ರಾಸಾಯನಿಕ ಪ್ರತಿರೋಧವನ್ನು ಹೊಂದಿದೆ. ಅದಕ್ಕಾಗಿಯೇ ನಾವು ಈ ಕೆಳಗಿನ ಉತ್ಪನ್ನಗಳನ್ನು ಎಚ್ಡಿಪಿಯಲ್ಲಿ ಪ್ಯಾಕ್ ಮಾಡುವುದನ್ನು ಕಾಣಬಹುದು. ಡಿಟರ್ಜೆಂಟ್ಗಳು, ದ್ರವ ಸಾಬೂನು, ಶಾಂಪೂ, ಕಂಡೀಷನರ್, ಶವರ್ ಜೆಲ್ ಇತ್ಯಾದಿ. ಹಾಲು, ಸ್ವಚ್ಛಗೊಳಿಸುವ ರಾಸಾಯನಿಕಗಳು, ಫ್ಯಾಬ್ರಿಕ್ ಮೃದುಗೊಳಿಸುವಿಕೆ, ಬ್ಲೀಚ್. ಎಚ್ಡಿಪಿ ಪ್ಲಾಸ್ಟಿಕ್ ಅನ್ನು ನಾವು ಹೇಗೆ ಮರುಬಳಕೆ ಮಾಡುತ್ತೇವೆ? ಈ ರೀತಿಯ ಪ್ಲಾಸ್ಟಿಕ್ ಅನ್ನು ಪಿಟಿಯಷ್ಟು ಸುಲಭವಾಗಿ ಮರುಬಳಕೆ ಮಾಡಲು ಸಾಧ್ಯವಿಲ್ಲ, ಆದ್ದರಿಂದ ಅದನ್ನು ಪ್ರತ್ಯೇಕವಾಗಿ ಸಂಗ್ರಹಿಸಬೇಕಾಗಿದೆ. ಪ್ಯಾಕೇಜಿಂಗ್ ಅನ್ನು ಖಾಲಿ ಮಾಡಬೇಕು ಮತ್ತು ತೊಳೆಯಬೇಕು, ಮತ್ತು ಲೇಬಲ್ ಅನ್ನು ತೆಗೆದುಹಾಕುವ ಅಗತ್ಯವಿಲ್ಲ. ಇದನ್ನು ಸಂಗ್ರಹಣೆ ಮತ್ತು ಮರುಬಳಕೆ ಕೇಂದ್ರಗಳಿಗೆ ಕೊಂಡೊಯ್ಯಬಹುದು. ಮರುಬಳಕೆಯು ವಸ್ತುವಿನ ಗುಣಮಟ್ಟ ಮತ್ತು ಬಣ್ಣದ ಮೇಲೆ ಪರಿಣಾಮ ಬೀರುತ್ತದೆ. ಈ ಕಾರಣಕ್ಕಾಗಿ, ಅದರ ಗುಣಲಕ್ಷಣಗಳನ್ನು ಕಳೆದುಕೊಳ್ಳುವ ಮೊದಲು ಇದನ್ನು ಗರಿಷ್ಠ ನಾಲ್ಕರಿಂದ ಐದು ಬಾರಿ ಮರುಬಳಕೆ ಮಾಡಬಹುದು. ಪಿಟಿಯಂತೆ, ಎಚ್ಡಿಪಿ ಪ್ಲಾಸ್ಟಿಕ್ ಅನ್ನು ಸಾಮಾನ್ಯವಾಗಿ ಸುರಕ್ಷಿತವೆಂದು ಪರಿಗಣಿಸಲಾಗುತ್ತದೆ, ಆದರೆ ಇದು ಮಕ್ಕಳಿಗೆ ಆರೋಗ್ಯಕ್ಕೆ ಅಪಾಯಕಾರಿಯಾದ ಈಸ್ಟ್ರೊಜೆನಿಕ್ ರಾಸಾಯನಿಕಗಳನ್ನು ಬಿಡುಗಡೆ ಮಾಡುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ಮೂರು ವಿ ಅಥವಾ ಪಿವಿಸಿ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ನ ಅತ್ಯಂತ ವಿಷಕಾರಿ ವಿಧಗಳಲ್ಲಿ ಒಂದಾಗಿದೆ. ವಿ ಅಥವಾ ಪಿವಿಸಿ ಪ್ಲಾಸ್ಟಿಕ್ ಅನ್ನು ವಿನೈಲ್ ಕ್ಲೋರೈಡ್ ಅಥವಾ ಪಾಲಿವಿನೈಲ್ ಎಂಬ ವಸ್ತುವಿನಿಂದ ತಯಾರಿಸಲಾಗುತ್ತದೆ. ಇದು ಒಂದು ರೀತಿಯ ಪ್ಲಾಸ್ಟಿಕ್ ಆಗಿದ್ದು, ಇದು ಕಠಿಣ ಮತ್ತು ಹೊಂದಿಕೊಳ್ಳುವ ಎರಡೂ ಆಗಿರಬಹುದು. ಇದು ಪ್ಲಾಸ್ಟಿಕ್ನ ಅತ್ಯಂತ ವಿಷಕಾರಿ ವಿಧಗಳಲ್ಲಿ ಒಂದಾಗಿದೆ. ಪಿವಿಸಿ ಪ್ಲಾಸ್ಟಿಕ್ನ ಸಂಕೇತವು ಮೂರು ಬಾಣಗಳಾಗಿದ್ದು, ಮಧ್ಯದಲ್ಲಿ ಮೂರು ಸಂಖ್ಯೆಯನ್ನು ಹೊಂದಿರುವ ತ್ರಿಕೋನವನ್ನು ರೂಪಿಸುತ್ತದೆ. ಇದನ್ನು ನಿರ್ಮಾಣ ಮತ್ತು ಸಾಮಾನ್ಯ ಗೃಹೋಪಯೋಗಿ ಉತ್ಪನ್ನಗಳಲ್ಲಿ ಬಳಸಲಾಗುತ್ತದೆ. ಪೈಪ್ಗಳು, ವಿಂಡೋಸ್, ಮೇಲ್ಛಾವಣಿ ಸಾಮಗ್ರಿಗಳು, ಆಟಿಕೆಗಳು, ಆಹಾರಕ್ಕಾಗಿ ಪ್ಲಾಸ್ಟಿಕ್ ಹೊದಿಕೆ, ಶವರ್ ಪರದೆಗಳು. ಪಿವಿಸಿ ಪ್ಲಾಸ್ಟಿಕ್ ಅನ್ನು ನಾವು ಹೇಗೆ ಮರುಬಳಕೆ ಮಾಡುತ್ತೇವೆ? ಈ ರೀತಿಯ ಪ್ಲಾಸ್ಟಿಕ್ನಿಂದ ತಯಾರಿಸಿದ ಉತ್ಪನ್ನಗಳನ್ನು ಮರುಬಳಕೆ ಮಾಡಲು ಸಾಧ್ಯವಿಲ್ಲ. ಪಿವಿಸಿ ವಸ್ತುಗಳಿಂದ ತಯಾರಿಸಿದ ಪ್ಲಾಸ್ಟಿಕ್ ಪರಿಸರವನ್ನು ಕಲುಷಿತಗೊಳಿಸುತ್ತದೆ ಎಂಬ ಅಂಶದ ಜೊತೆಗೆ, ಇದು ಗಂಭೀರ ಆರೋಗ್ಯ ಪರಿಣಾಮಗಳನ್ನು ಸಹ ಹೊಂದಿದೆ. ಇದು ಸೀಸ ಮತ್ತು ಕ್ಯಾಡ್ಮಿಯಂನಂತಹ ವಿಷಕಾರಿ ಲೋಹಗಳನ್ನು ಹೊಂದಿರುತ್ತದೆ. ಇದು ಮಾನವ ದೇಹಕ್ಕೆ, ವಿಶೇಷವಾಗಿ ಮಕ್ಕಳಿಗೆ ಹಾನಿಕಾರಕವಾಗಿದೆ. ಪಿವಿಸಿ ಉಸಿರಾಟದ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುವ ಅತ್ಯಂತ ಅಪಾಯಕಾರಿ ಅನಿಲಗಳನ್ನು ಬಿಡುಗಡೆ ಮಾಡುತ್ತದೆ.
ಶವರ್ ಪರದೆಗಳಂತಹ ಕೆಲವು ಪಿವಿಸಿ ಉತ್ಪನ್ನಗಳು ವಾಕರಿಕೆ ಮತ್ತು ಯಕೃತ್ತು ಮತ್ತು ಸಂತಾನೋತ್ಪತ್ತಿ ವ್ಯವಸ್ಥೆಯ ಹಾನಿಗೆ ಕಾರಣವಾಗುವ ಥಾಲೇಟ್ಗಳನ್ನು ಬಿಡುಗಡೆ ಮಾಡುತ್ತವೆ ಎಂದು ಅಧ್ಯಯನಗಳು ತೋರಿಸಿವೆ. ಪಿವಿಸಿಯ ಅತ್ಯಗತ್ಯ ಅಂಶವಾದ ವಿನೈಲ್ ಕ್ಲೋರೈಡ್ ಕ್ಯಾನ್ಸರ್ ಕಾರಕ ಅನಿಲವಾಗಿದೆ ಮತ್ತು ಸ್ವಲ್ಪ ಸಿಹಿ ವಾಸನೆಯನ್ನು ಹೊಂದಿರುವ ಸ್ಫೋಟಕವಾಗಿದೆ. ಯು ಎಸ್ ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ಏಜೆನ್ಸಿಯ ಪ್ರಕಾರ, ಇದು ಪಿವಿಸಿಯ ಸಂಪರ್ಕದ ಮೂಲಕ ಕುಡಿಯುವ ನೀರನ್ನು ಪ್ರವೇಶಿಸಬಹುದು. ಎಲ್ಡಿಪಿಇ ಮೃದು ಮತ್ತು ಹೊಂದಿಕೊಳ್ಳುವ ಪ್ಲಾಸ್ಟಿಕ್. ಕಡಿಮೆ ಸಾಂದ್ರತೆಯ ಪಾಲಿಥಿಲೀನ್ ಅಥವಾ ಎಲ್ಡಿಪಿ ಹೊಂದಿಕೊಳ್ಳುವ, ಹಗುರವಾದ ಮತ್ತು ಮೃದುವಾದ ಪ್ಲಾಸ್ಟಿಕ್ ಆಗಿದೆ. ಎಲ್ಡಿಪಿಇ ಪ್ಲಾಸ್ಟಿಕ್ನ ಚಿಹ್ನೆಯು ತ್ರಿಕೋನದ ಆಕಾರದಲ್ಲಿ ಮೂರು ಬಾಣಗಳಿಂದ ರೂಪುಗೊಳ್ಳುತ್ತದೆ ಮತ್ತು ಮಧ್ಯದಲ್ಲಿ ಸಂಖ್ಯೆ ನಾಲ್ಕು ಇರುತ್ತದೆ. ಇದು ಬಹಳ ಸಾಮಾನ್ಯವಾದ ಪ್ಲಾಸ್ಟಿಕ್ ಆಗಿದೆ ಮತ್ತು ಇದನ್ನು ಹೆಚ್ಚಾಗಿ ತಯಾರಿಕೆಗೆ ಬಳಸಲಾಗುತ್ತದೆ. ಚೀಲಗಳು, ಕಸದ ಚೀಲಗಳು, ಲಕೋಟೆಗಳು, ಬಟ್ಟೆ ಚೀಲಗಳು, ಬ್ರೆಡ್ ಪ್ಯಾಕೇಜಿಂಗ್. ನಾವು ಎಲ್ಡಿಪಿ ಪ್ಲಾಸ್ಟಿಕ್ ಅನ್ನು ಹೇಗೆ ಮರುಬಳಕೆ ಮಾಡುತ್ತೇವೆ? ಸಾಮಾನ್ಯವಾಗಿ, ಈ ಪ್ಲಾಸ್ಟಿಕ್ ಅನ್ನು ವ್ಯಾಪಕವಾಗಿ ಮರುಬಳಕೆ ಮಾಡಲಾಗುವುದಿಲ್ಲ. ಆದಾಗ್ಯೂ, ಇತ್ತೀಚಿನ ವರ್ಷಗಳಲ್ಲಿ, ಹೆಚ್ಚು ಹೆಚ್ಚು ಸಮುದಾಯಗಳು ಎಲ್ಡಿಪಿ ಮರುಬಳಕೆ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಿವೆ. ಮರುಬಳಕೆ ಮಾಡಿದಾಗ, ಪ್ಲಾಸ್ಟಿಕ್ ಮರಮುಟ್ಟು, ಭೂದೃಶ್ಯ ಬೋರ್ಡ್ಗಳು, ಕಸದ ಚೀಲಗಳು ಮತ್ತು ಫ್ಲೋರಿಂಗ್ ಟೈಲ್ಗಳನ್ನು ಉತ್ಪಾದಿಸಲು ಎಲ್ಡಿಪಿ ಪ್ಲಾಸ್ಟಿಕ್ ಅನ್ನು ಬಳಸಲಾಗುತ್ತದೆ. ಮರುಬಳಕೆ ಮಾಡಿದ ಎಲ್ಡಿಪಿಯಿಂದ ತಯಾರಿಸಿದ ಉತ್ಪನ್ನಗಳು ಮರುಬಳಕೆ ಮಾಡಿದ ಎಚ್ಡಿಪಿ ಪ್ಲಾಸ್ಟಿಕ್ನಿಂದ ತಯಾರಿಸಿದ ಉತ್ಪನ್ನಗಳಂತೆ ಬಾಳಿಕೆ ಬರುವುದಿಲ್ಲ ಅಥವಾ ಕಠಿಣವಾಗಿರುವುದಿಲ್ಲ. ಈ ಪ್ಲಾಸ್ಟಿಕ್ ನೇರ ಆರೋಗ್ಯ ಅಪಾಯಗಳನ್ನು ಉಂಟುಮಾಡುವುದಿಲ್ಲ, ಆದರೆ ಇದು ಪ್ರಕೃತಿಯಲ್ಲಿ ಕೊನೆಗೊಂಡರೆ, ಅದು ಮೈಕ್ರೋಪ್ಲಾಸ್ಟಿಕ್ಗಳಾಗಿ ಒಡೆಯಬಹುದು, ಅದು ಮಣ್ಣು ಮತ್ತು ನೀರನ್ನು ಬದಲಾಯಿಸಲಾಗದಷ್ಟು ಕಲುಷಿತಗೊಳಿಸುತ್ತದೆ. ಎಲ್ಡಿಪಿ ಬಳಕೆಯನ್ನು ಕಡಿಮೆ ಮಾಡಲು ಉತ್ತಮ ಮಾರ್ಗವೆಂದರೆ ಪ್ಲಾಸ್ಟಿಕ್ ಚೀಲಗಳ ಬದಲು ಜವಳಿ ಚೀಲಗಳನ್ನು ಬಳಸುವುದು. ಪಿಪಿ ಪ್ಯಾಕೇಜಿಂಗ್ ಪ್ಲಾಸ್ಟಿಕ್. ಪಾಲಿಪ್ರೊಪಿಲೀನ್ನಿಂದ ತಯಾರಿಸಿದ ಪ್ಲಾಸ್ಟಿಕ್ ಅತ್ಯಂತ ಬಾಳಿಕೆ ಬರುವ ಮತ್ತು ಹಗುರವಾದ ಪ್ಲಾಸ್ಟಿಕ್ ಆಗಿದೆ. ಇದು ಅತ್ಯುತ್ತಮ ಶಾಖ ನಿರೋಧಕ ಗುಣಗಳನ್ನು ಹೊಂದಿದೆ ಮತ್ತು ತೇವಾಂಶ ಮತ್ತು ಗ್ರೀಸ್ ವಿರುದ್ಧ ತಡೆಗೋಡೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಅದಕ್ಕಾಗಿಯೇ ಇದನ್ನು ರೆಸ್ಟೋರೆಂಟ್ಗಳಿಂದ ಆರ್ಡರ್ ಮಾಡಿದ ಆಹಾರವನ್ನು ಇರಿಸುವ ಪಾತ್ರೆಗಳಿಗೆ ಬಳಸಲಾಗುತ್ತದೆ. ಪಿಪಿ ಪ್ಲಾಸ್ಟಿಕ್ನ ಚಿಹ್ನೆಯು ತ್ರಿಕೋನದ ಆಕಾರದಲ್ಲಿ ಮೂರು ಬಾಣಗಳಿಂದ ರೂಪುಗೊಳ್ಳುತ್ತದೆ ಮತ್ತು ಮಧ್ಯದಲ್ಲಿ ಸಂಖ್ಯೆ ಐದು ಇರುತ್ತದೆ. ಪಿಪಿ ಪ್ಲಾಸ್ಟಿಕ್ ಅನ್ನು ವಿವಿಧ ರೀತಿಯಲ್ಲಿ ಬಳಸಲಾಗುತ್ತದೆ. ಡಯಾಪರ್ಗಳು, ಬಕೆಟ್ಗಳು, ಮೊಸರು ಅಥವಾ ಮಾರ್ಗರೀನ್ಗಾಗಿ ಪಾತ್ರೆಗಳು, ಆಲೂಗೆಡ್ಡೆ ಚಿಪ್ ಬ್ಯಾಗ್ಗಳು, ಕಂಟೇನರ್ಗಳು, ಟ್ರೇಗಳು, ಗಾಜಿನ ಮುಚ್ಚಳಗಳು. ಪಿಪಿ ಪ್ಲಾಸ್ಟಿಕ್ ಅನ್ನು ನಾವು ಹೇಗೆ ಮರುಬಳಕೆ ಮಾಡುತ್ತೇವೆ? ಇದನ್ನು ಮರುಬಳಕೆ ಮಾಡಬಹುದು, ಆದರೆ ಇದನ್ನು ಇತರ ಪ್ಲಾಸ್ಟಿಕ್ಗಳಿಂದ ಪ್ರತ್ಯೇಕವಾಗಿ ಸಂಗ್ರಹಿಸಿ ವಿಶೇಷ ಮರುಬಳಕೆ ಕೇಂದ್ರಗಳಿಗೆ ಕರೆದೊಯ್ಯಬೇಕಾಗಿದೆ. ಇದು ಆರೋಗ್ಯಕ್ಕೆ ಅಪಾಯವನ್ನುಂಟು ಮಾಡದ ಕಾರಣ ಇದನ್ನು ಸುರಕ್ಷಿತ ಪ್ಲಾಸ್ಟಿಕ್ಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಪಿಎಸ್ ಪಾಲಿಸ್ಟೈರೀನ್ ಪ್ಲಾಸ್ಟಿಕ್ ಅನ್ನು ತಪ್ಪಿಸಬೇಕು. ಪಾಲಿಸ್ಟೈರೀನ್ ಅಗ್ಗದ, ಹಗುರವಾದ ಮತ್ತು ಮೃದುವಾದ ಪ್ಲಾಸ್ಟಿಕ್ ಆಗಿದ್ದು, ಇದನ್ನು ವ್ಯಾಪಕ ಶ್ರೇಣಿಯ ಅನ್ವಯಿಕೆಗಳಲ್ಲಿ ಬಳಸಲಾಗುತ್ತದೆ. ಪಾಲಿಸ್ಟೈರೀನ್ ರಚನಾತ್ಮಕವಾಗಿ ದುರ್ಬಲ ಮತ್ತು ಅತ್ಯಂತ ಹಗುರವಾಗಿದೆ, ಆದ್ದರಿಂದ ಇದು ಸುಲಭವಾಗಿ ಒಡೆಯುತ್ತದೆ ಮತ್ತು ಪ್ರಕೃತಿಯಲ್ಲಿ ವೇಗವಾಗಿ ಚದುರುತ್ತದೆ. ಪಾಲಿಸ್ಟೈರೀನ್ ಸೇವಿಸಿದ ಹಲವಾರು ಸಮುದ್ರ ಜೀವಿಗಳನ್ನು ಸಂಶೋಧಕರು ಕಂಡುಹಿಡಿದಿದ್ದಾರೆ. ಪಿಎಸ್ ಪ್ಲಾಸ್ಟಿಕ್ನ ಚಿಹ್ನೆಯು ತ್ರಿಕೋನದ ಆಕಾರದಲ್ಲಿ ಮೂರು ಬಾಣಗಳಿಂದ ರೂಪುಗೊಳ್ಳುತ್ತದೆ ಮತ್ತು ಮಧ್ಯದಲ್ಲಿ ಸಂಖ್ಯೆ ಆರು ಇರುತ್ತದೆ. ಸಾಮಾನ್ಯವಾಗಿ ಪಾಲಿಸ್ಟೈರೀನ್ ಅನ್ನು ಇದಕ್ಕಾಗಿ ಬಳಸಲಾಗುತ್ತದೆ. ಡಿಸ್ಪೋಸಬಲ್ ಫೋಮ್ ಕಪ್ಗಳು, ಪಿಕ್ನಿಕ್ಗೆ ಪ್ಲಾಸ್ಟಿಕ್ ಪಾತ್ರೆಗಳು, ಫೋಮ್ ಪ್ಯಾಕೇಜಿಂಗ್ ಮತ್ತು ಮೆತ್ತನೆಯ ಪ್ಯಾಕೇಜುಗಳಿಗೆ ಬಳಸುವ ಫೋಮ್ ಮಣಿಗಳು, ಗಟ್ಟಿಯಾದ ಫೋಮ್ ಇನ್ಸುಲೇಷನ್. ನಾವು ಪಾಲಿಸ್ಟೈರೀನ್ ಅನ್ನು ಹೇಗೆ ಮರುಬಳಕೆ ಮಾಡುತ್ತೇವೆ? ಪಾಲಿಸ್ಟೈರೀನ್ ಮರುಬಳಕೆ ಅಪರೂಪ. ಕೆಲವೇ ಕೆಲವು ಮರುಬಳಕೆ ಕಂಪನಿಗಳು ವಾಸ್ತವವಾಗಿ ಪಾಲಿಸ್ಟೈರೀನ್ ಅನ್ನು ಮರುಬಳಕೆ ಮಾಡುತ್ತವೆ. ಪಾಲಿಸ್ಟೈರೀನ್ ಅನ್ನು ಆಹಾರ ಪ್ಯಾಕೇಜಿಂಗ್ಗಾಗಿ ಸಹ ನಿಷೇಧಿಸಲಾಗಿದೆ, ಏಕೆಂದರೆ ಇದು ಸ್ಟೈರೀನ್ ಎಂಬ ವಿಷಕಾರಿ ಸಂಯುಕ್ತವನ್ನು ಮಾನವ ಕ್ಯಾನ್ಸರ್ಕಾರಕವೆಂದು ಪರಿಗಣಿಸಲಾಗಿದೆ. ಮೈಕ್ರೋವೇವ್ನಲ್ಲಿ ಬಿಸಿ ಮಾಡಿದಾಗ ಅಪಾಯವು ವಿಶೇಷವಾಗಿ ಹೆಚ್ಚಾಗುತ್ತದೆ. ಪಾಲಿಸ್ಟೈರೀನ್ನಲ್ಲಿರುವ ರಾಸಾಯನಿಕಗಳು ಸಂತಾನೋತ್ಪತ್ತಿ ವ್ಯವಸ್ಥೆಯ ಅಪಸಾಮಾನ್ಯ ಕ್ರಿಯೆಗೆ ಸಂಬಂಧಿಸಿವೆ. ಬೇರೆ ಯಾವುದೇ ರೀತಿಯ ಪ್ಲಾಸ್ಟಿಕ್. ಮೇಲಿನ ಆರು ವರ್ಗಗಳಿಗೆ ಸೇರದ ಯಾವುದೇ ಪ್ಲಾಸ್ಟಿಕ್ ಅನ್ನು ಈ ವರ್ಗದಲ್ಲಿ ವರ್ಗೀಕರಿಸಲಾಗಿದೆ. ಪ್ಲಾಸ್ಟಿಕ್ ಸಂಖ್ಯೆ ಏಳು ಅನೇಕ ವಿಭಿನ್ನ ಗುಣಲಕ್ಷಣಗಳನ್ನು ಹೊಂದಿರುವ ವ್ಯಾಪಕ ಶ್ರೇಣಿಯ ಪ್ಲಾಸ್ಟಿಕ್ ವಸ್ತುಗಳನ್ನು ಒಳಗೊಂಡಿದೆ. ಇದು ಮರುಬಳಕೆ ಮಾಡಲಾಗದ ಪ್ಲಾಸ್ಟಿಕ್ಗಳು, ಮಿಶ್ರ ಪ್ಲಾಸ್ಟಿಕ್ಗಳು ಮತ್ತು ಜೈವಿಕ ವಿಘಟನೀಯ ಪ್ಲಾಸ್ಟಿಕ್ಗಳನ್ನು ಒಳಗೊಂಡಿದೆ. ಈ ಪ್ಲಾಸ್ಟಿಕ್ಗಳ ಸಂಕೇತವು ಬಾಣಗಳಿಂದ ಕೂಡಿದ ತ್ರಿಕೋನದಿಂದ ರೂಪುಗೊಳ್ಳುತ್ತದೆ, ಮಧ್ಯದಲ್ಲಿ ಸಂಖ್ಯೆ ಏಳು ಇದೆ. ಈ ವರ್ಗಕ್ಕೆ ಸೇರುವ ಅತ್ಯಂತ ಪ್ರಸಿದ್ಧ ಪ್ಲಾಸ್ಟಿಕ್ಗಳೆಂದರೆ ಪಾಲಿಕಾರ್ಬೊನೇಟ್, ನೈಲಾನ್ ಮತ್ತು ಫೈಬರ್ ಗ್ಲಾಸ್. ಅವುಗಳನ್ನು ಇದಕ್ಕಾಗಿ ಬಳಸಲಾಗುತ್ತದೆ. ಬೇಬಿ ಬಾಟಲಿಗಳು, ಕಾರಿನ ಭಾಗಗಳು, ಕನ್ನಡಕ ಫ್ರೇಮ್ಗಳು, ಸಿಡಿಗಳು, ಕೀಲಿಮಣೆಗಳು, ಆಟಿಕೆಗಳು. ಪ್ಲಾಸ್ಟಿಕ್ ಅನ್ನು ಮರುಬಳಕೆ ಮಾಡುವುದು ಹೇಗೆ? ಈ ರೀತಿಯ ಪ್ಲಾಸ್ಟಿಕ್ನಿಂದ ತಯಾರಿಸಿದ ಪ್ಯಾಕೇಜಿಂಗ್, ಉತ್ಪನ್ನಗಳು ಮತ್ತು ಪಾತ್ರೆಗಳನ್ನು ಮರುಬಳಕೆ ಮಾಡಲು ಸಾಧ್ಯವಿಲ್ಲ ಮತ್ತು ಅದನ್ನು ತಪ್ಪಿಸಬೇಕು. ಸಂಖ್ಯೆ ಏಳು ನೊಂದಿಗೆ ಗೊತ್ತುಪಡಿಸಿದ ಯಾವುದೇ ಪ್ಲಾಸ್ಟಿಕ್ ಅಂತಃಸ್ರಾವಕ ವ್ಯವಸ್ಥೆಗೆ ಎರಡು ಹೆಚ್ಚು ವಿಚ್ಛಿದ್ರಕಾರಿ ವಸ್ತುಗಳಾದ ಬಿಪಿಎ ಅಥವಾ ಬಿಪಿಎಸ್ ಅನ್ನು ಬಿಡುಗಡೆ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಅವು ಮನಸ್ಥಿತಿಯ ಅಸ್ವಸ್ಥತೆಗಳು, ಸಂತಾನೋತ್ಪತ್ತಿ ಅಪಸಾಮಾನ್ಯ ಕ್ರಿಯೆ ಮತ್ತು ಪ್ರೌಢಾವಸ್ಥೆಯ ಅಡಚಣೆಯೊಂದಿಗೆ ಸಂಬಂಧ ಹೊಂದಿವೆ. ಈ ವಸ್ತುಗಳು ಸಂತಾನೋತ್ಪತ್ತಿ ವ್ಯವಸ್ಥೆಯ ಕ್ಯಾನ್ಸರ್, ಬೊಜ್ಜು, ಹೃದ್ರೋಗ ಮತ್ತು ಟೈಪ್ ಎರಡು ಮಧುಮೇಹದ ಅಪಾಯವನ್ನು ಹೆಚ್ಚಿಸುತ್ತವೆ ಎಂಬ ಅನುಮಾನಗಳಿವೆ. ಪ್ಲಾಸ್ಟಿಕ್ ನಮ್ಮ ಜೀವನದ ಎಲ್ಲಾ ಅಂಶಗಳಲ್ಲೂ ಇದೆ ಮತ್ತು ನಮ್ಮ ದೀರ್ಘಕಾಲೀನ ಆರೋಗ್ಯದ ಮೇಲೆ ನಿಜವಾಗಿಯೂ ಪರಿಣಾಮ ಬೀರುತ್ತದೆ. ವಿಶ್ವ ಆರ್ಥಿಕ ವೇದಿಕೆಯ ಪ್ರಕಾರ, ಪ್ರತಿ ವರ್ಷ ಎಂಟು ಪಾಯಿಂಟ್ ಎಂಟು ಮಿಲಿಯನ್ ಟನ್ ಪ್ಲಾಸ್ಟಿಕ್ ಸಾಗರಗಳಲ್ಲಿ ಕೊನೆಗೊಳ್ಳುತ್ತದೆ. ಯುಎನ್ಇಪಿ ಅಧ್ಯಯನಗಳು ಇದುವರೆಗೆ ಉತ್ಪಾದಿಸಿದ ಎಲ್ಲಾ ಪ್ಲಾಸ್ಟಿಕ್ನಲ್ಲಿ ಹತ್ತು ಶೇಕಡಾ ಸಹ ಮರುಬಳಕೆ ಮಾಡಲಾಗಿಲ್ಲ ಎಂದು ಸೂಚಿಸುತ್ತದೆ.
ಈಗ ನೀವು ಏಳು ರೀತಿಯ ಪ್ಲಾಸ್ಟಿಕ್ ಅನ್ನು ತಿಳಿದಿದ್ದೀರಿ ಮತ್ತು ಅವುಗಳನ್ನು ಹೇಗೆ ಗುರುತಿಸುವುದು. ಮುಂದಿನ ಬಾರಿ ನೀವು ಶಾಪಿಂಗ್ಗೆ ಹೋದಾಗ ಪರಿಸರವನ್ನು ಕಡಿಮೆ ಕಲುಷಿತಗೊಳಿಸುವ ಆಯ್ಕೆಯನ್ನು ಮಾಡಲು ನಿಮಗೆ ಸಾಧ್ಯವಾಗುತ್ತದೆ. ಪ್ಲಾಸ್ಟಿಕ್ ಪಾತ್ರೆಗಳಲ್ಲಿ ಆಹಾರವನ್ನು ಎಂದಿಗೂ ಬಿಸಿ ಮಾಡಬಾರದು. ಆರು ಮತ್ತು ಏಳು ವರ್ಗಗಳಿಂದ ಪ್ಲಾಸ್ಟಿಕ್ ಖರೀದಿಸುವುದನ್ನು ತಪ್ಪಿಸಿ ಮತ್ತು ಜವಳಿ, ಮರ ಅಥವಾ ಲೋಹದಿಂದ ಮಾಡಿದ ಪರ್ಯಾಯಗಳನ್ನು ಹುಡುಕಬಾರದು ಎಂಬುದನ್ನು ನೆನಪಿಟ್ಟುಕೊಳ್ಳುವುದು ಮುಖ್ಯ. ಇವಿಷ್ಟು ಪ್ಲಾಸ್ಟಿಕ್ ಬಹುವಿಧಗಳು ಮರುಬಳಕೆಗಳಿಂದಾಗುವ ಕೆಲವು ಸಾಧಕ ಮತ್ತು ಬಾಧಕಗಳ ಕುರಿತ ಚುಟುಕು ಮಾಹಿತಿ ಹಂಚಿಕೊಳ್ಳುವ ಪ್ರಯತ್ನ. ದಯವಿಟ್ಟು ಪ್ಲಾಸ್ಟಿಕ್ ಬಳಕೆ ತಗ್ಗಿಸಲು ಪ್ರಯತ್ನಿಸುವ ಎಂದು ಹೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡುತ್ತಿದ್ದೇವೆ. ಧನ್ಯವಾದಗಳು, ಶುಭ ದಿನ.